ಭಯಾನಕ ಮಧ್ಯರಾತ್ರಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಾಲ್ತೇಶ್. ಮಧ್ಯರಾತ್ರಿಯಲ್ಲಿ ಶುರುವಾಗುತ್ತೆ ಪೋಖರಿಗಳ ಸವಾರಿ. ಒಬ್ಬಂಟಿಗರು ಸಿಕ್ಕರೆ ಏಕಾಏಕಿ ಮಾಡ್ತಾರೆ ರಾಬ್ರಿ. ಬುದ್ಧಿ ಕಲಿಸೋಕೆ ರಾತ್ರಿ ದೊಡ್ಡೆ ಹಿಡಿದು ಕುಳಿತರು ಸ್ಥಳೀಯರು. ಸಿಸಿಟಿವಿಯಲ್ಲಿ ಸೆರೆಯಾಗಿದೆ ನೈಟ್ ಕಿರಾತಕರ ಅಬ್ಬರ. ಇದುವೇ ಈ ಹೊತ್ತಿನ ವಿಶೇಷ ಭಯಾನಕ ಮಧ್ಯರಾತ್ರಿ. Bengaluru ಇನಲ್ಲಿ ಸುಲಿಗೆಕೋರರ ಅಬ್ಬರ ಹೆಚ್ಚಾಗಿದೆ. ಅದರಲ್ಲೂ ಆ ಯುವಕರ ತಂಡದ ಕಣ್ಣಿಗೆ ಬಿದ್ರಂತೂ ಖೇಲ್ ಖತಮ್. ಮಧ್ಯರಾತ್ರಿ ಕಾರ್ಯಾಚರಣೆ ಆರಂಭಿಸುವಂತ ಆ ಕಿರಾತಕರ ತಂಡ ಒಬ್ಬಂಟಿಗರನ್ನ ಟಾರ್ಗೆಟ್ ಮಾಡಿ ಸುಲಿಗೆ ಮಾಡ್ತಾ ಇದೆ. ಮನಬಂದಂತೆ ಥಳಿಸಿ ಚಾಕುವಿನಿಂದ ಬೆದರಿಸಿ ಜನರನ್ನ ಸುಲಿತಾ ಇದೆ. ಈ ಕೇಸ್ ಬಗ್ಗೆ ನಾವು ಕಂಪ್ಲೀಟ್ ಮಾಹಿತಿಯನ್ನ ನೀಡ್ತೀವಿ, ಜೊತೆಗೆ ಸ್ಥಳೀಯರು ಏನ್ ಹೇಳ್ತಾರೆ ಅನ್ನೋದನ್ನು ಕೂಡ ತೋರಿಸ್ತೀವಿ. ಅದಕ್ಕೂ ಮುನ್ನ ಆ ಕಿರಾತಕರ ಗ್ಯಾಂಗ್ ರಾಬರಿ ಮಾಡಿರುವಂತಹ ಸಿಸಿಟಿವಿ ದೃಶ್ಯವನ್ನ ಮೊದಲಿಗೆ ನಿಮಗೆ ತೋರಿಸ್ತೀವಿ, ಬನ್ನಿ. ಹಾಗೆ ಆ ಸಿಸಿಟಿವಿ ದೃಶ್ಯಾವಳಿಗಳನ್ನ ನೋಡ್ತಾ ಹೋಗೋದಾದ್ರೆ ಮೊದಲಿಗೆ ಒಂದು ಸಿಸಿಟಿವಿ ದೃಶ್ಯವನ್ನ ನಾವು ನಿಮ್ಗೆ ನೋಡ್ತೀವಿ. ಯಾಕಂತ ಅಂದ್ರೆ ಇದೇ ಗುಂಪು ಮಾಡಿರುವಂತಹ ಬಹಳಷ್ಟು ರಾಬರಿಗಳ ಸಿಸಿಟಿವಿ ಫುಟೇಜ್ ಟಿವಿ ನೈನ್ಗೆ ಲಭ್ಯ ಆಗಿದೆ. ಅದರಲ್ಲಿ ಒಂದು ಸಿಸಿಟಿವಿ ಫುಟೇಜ್ ಮೊದಲ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾವು ನಿಮ್ಗೆ ತೋರಿಸ್ತಾ ಹೋಗ್ತೀವಿ. ಆ ಸಿಸಿಟಿವಿ ಫುಟೇಜ್ ಅನ್ನು ಒಮ್ಮೆ ನೀವು ಗಮನ ಇಟ್ಟು ನೋಡ್ಕೊಂಬಿಡಿ. ಸೊ ನೀವೇನಾದ್ರೂ Bengaluru ಇನಲ್ಲಿ ತಡರಾತ್ರಿ ಓಡಾಡುವಂತಹ ಅಭ್ಯಾಸ ಇಟ್ಕೊಂಡಿದ್ದೀರಾ, ಅದರಲ್ಲೂ ಕೂಡ ಒಬ್ಬಂಟಿಯಾಗಿ ಓಡಾಡುವಂತಹದ್ದನ್ನ ನೀವು ಪದೇ ಪದೇ ಪುನರಾವರ್ತಿಸ್ತಾ ಇರ್ತೀರಾ, ಆ ರೀತಿಯಾದಂತಹದ್ದೇನಾದ್ರೂ ಅಭ್ಯಾಸ ನಿಮ್ಗಿದ್ರೆ ನೀವು ಈ ಸ್ಟೋರಿಯನ್ನ ನೋಡ್ಲೇಬೇಕು. ಯಾಕಂತ ಅಂದ್ರೆ ಒಬ್ಬಂಟಿಯಾಗಿ Bengaluru ಇನಲ್ಲಿ ಓಡಾಡೋದು ಎಷ್ಟು ಸೇಫ್ ಅನ್ನುವಂತ ಪ್ರಶ್ನೆಯಲ್ಲಿ ಉದ್ಭವ ಆಗುತ್ತೆ. ಈ ಮೊದಲ ಘಟನೆ ಅಥವಾ ಮೊದಲ ಪ್ರಕರಣವನ್ನೇ ನೋಡ್ತಾ ಹೋದಾದ್ರೆ ಮೊದಲಿಗೆ ಓರ್ವ ವ್ಯಕ್ತಿ ನಡ್ಕೊಂಡ್ ಬರ್ತಾನೆ. ಆತ ನಡ್ಕೊಂಡ್ ಬರ್ತಾ ಇದ್ದಂತೆ ಒಂದು ಬೈಕ್ ನಲ್ಲಿ ಆತನನ್ನ ಬಂದು ಮಾತನಾಡಿಸ್ತಾರೆ. ಆ ಬೈಕ್ ನಲ್ಲಿ ಮಾತನಾಡಿಸ್ತಾ ಇದ್ದಂತೆ ಹಿಂದ್ಗಡೆಯಿಂದ ಮತ್ತೆರಡು ಬೈಕ್ಗಳು ಬರ್ತವೆ. ಎರಡು ಬೈಕ್, ಆರು ಜನ ಆ ಸಂದರ್ಭದಲ್ಲಿ ಗುಂಪುಗಟ್ಟಿ ಆ ಮಧ್ಯರಾತ್ರಿ ಓಡಾಡ್ತಾ ಇದ್ದಂತ ವ್ಯಕ್ತಿಯ ಮೇಲೆ ಹಲ್ಲೆ ನಡೆಸೋದಕ್ಕೆ ಆರಂಭ ಮಾಡುತ್ತವೆ. ಆತನ ಬಳಿ ಇರುವಂತಹ ಯಾವುದೇ ವಸ್ತುವನ್ನು ಕೂಡ ಅವರು ಬಿಡೋದಿಲ್ಲ.
ಮೊಬೈಲ್, ಪರ್ಸ್, ಆತನ ಬಳಿ ಇದ್ದಂತಹ ಹಣ, ಚೈನ್ ಇದ್ರೆ ಚೈನ್, ಉಂಗ್ರ ಇದ್ರೆ ಉಂಗ್ರ, ಈ ರೀತಿಯಾಗಿ ಎಲ್ಲವನ್ನೂ ಕೂಡ ಅವರು ಕಿತ್ಕೊಂಡು ಕ್ಷಣಾರ್ಧದಲ್ಲೇ ಪರಾರಿ ಆಗ್ತಾರೆ. ಈ ಪ್ರಕರಣದಲ್ಲಿ ನೋಡ್ತಾ ಹೋದ್ರೆ ಆ ವ್ಯಕ್ತಿ ಆ ಮೊದಲಿಗೆ ಪ್ರತಿರೋಧವನ್ನ ಒಡ್ಡೋದಕ್ಕೆ ಆರಂಭಿಸ್ತಾನೆ. ಆತ ಆದಷ್ಟು ಹೊತ್ತು ಆ, ಅವರಿಗೆ ಆತ ಪ್ರತಿ ರೋಧವನ್ನ ತೋರ್ತಾನೆ. ಆದ್ರೆ ಅದು ಸಾಧ್ಯ ಆಗೋದಿಲ್ಲ. ಅವರು ಬಹಳಷ್ಟು ಮಂದಿ ಇರ್ತಾರೆ, ರಾಬರಿ ಮಾಡ್ಕೊಂಡು ಎಸ್ಕೇಪ್ ಆಗ್ತಾರೆ. ಇದು ಪ್ರಕರಣ ಒಂದು. ಮತ್ತೊಂದು ಸಿಸಿಟಿವಿ ಫುಟೇಜ್ ಅನ್ನ ನೀವು ನೋಡೋದಾದ್ರೆ ಇದು ಕೂಡ ಇದೇ ಗ್ಯಾಂಗ್ ನಡೆಸಿರುವಂತಹ ಮತ್ತೊಂದು ಕೃತ್ಯ. ಇಲ್ಲೂ ಕೂಡ ಓರ್ವ ವ್ಯಕ್ತಿ ಒಬ್ಬಂಟಿಯಾಗಿ ನಡ್ದು ನಡ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತೊಂದು ಬೈಕ್ ನಲ್ಲಿ ಮೂರು ಜನ ಮೊದಲಿಗೆ ಬರ್ತಾರೆ. ಸ್ಕೂಟರ್ ನಲ್ಲಿ ಬರ್ತಾ ಇದ್ದಂತೆ ಆ ವ್ಯಕ್ತಿಯ ಬಳಿ ಏನೋ ಒಂದು ವಿಚಾರಿಸ್ತಾರೆ. ಆತ ಏನೋ ಉತ್ತರವನ್ನ ಕೊಡ್ತಾ ಇರ್ತಾನೆ. ಅದರ ಹಿಂದೆಗೆ ಮತ್ತೆರಡು ಬೈಕ್ಗಳು ಬರ್ತವೆ. ಸೇಮ್ ಮೊದಲ ಫುಟೇಜ್ ಅನ್ನ ನೀವೇನ್ ನೋಡಿದ್ರಿ ಅದೇ ರೀತಿಯಾದಂತಹ ಕೃತ್ಯವನ್ನ ಇಲ್ಲೂ ಕೂಡ ಎಸಗ್ತಾರೆ. ಆದ್ರೆ ಇಲ್ಲಿರುವಂತಹ ವ್ಯಕ್ತಿ ಬಹಳಷ್ಟು ಭಯಭೀತಿಗೊಳ್ತಾರೆ. ಅವರ ಬಳಿ ಇರುವಂತಹ ಒಂದಷ್ಟು ಮಾರಕಾಸ್ತ್ರಗಳನ್ನ ನೋಡಿ ಜೀವ ಉಳಿದ್ರೆ ಸಾಕಪ್ಪ ಅನ್ನುವಂತ ರೀತಿಲಿ ತನ್ನ ಬಳಿ ಇರುವಂತಹ ಎಲ್ಲಾ ವಸ್ತುಗಳನ್ನ ಕೊಟ್ಟು ಅವರನ್ನ ಕಳಿಸ್ಕೊಡ್ತಾನೆ. ಯಾವುದೇ ರೀತಿ ತೊಂದರೆ ನನ್ಗಾಗೋದು ಬೇಡ ಅಂತ ಹೇಳಿ. ಇದು ಕೂಡ ಸಿಸಿಟಿವಿ ಫುಟೇಜ್ ಅಲ್ಲಿ ಸ್ಪಷ್ಟವಾಗಿದೆ. ನಡೆದಂತಹ ಎರಡನೇ ರಾಬರಿಯಲ್ಲಿ ಈ ಕಿರಾತಕರ ಗ್ಯಾಂಗ್ ಯಾವ ರೀತಿ ರಾಬರಿ ಮಾಡುತ್ತೆ ಅನ್ನುವಂತ ವಿಚಾರವಾಗಿ. ಹಾಗೆ ಈ ಸೆಕೆಂಡ್ ಫುಟೇಜ್ ಅನ್ನ ಮತ್ತೆ ಇನ್ನೊಮ್ಮೆ ನೋಡೋದಾದ್ರೆ ಮೊದಲಿಗೆ ಓರ್ವ ವ್ಯಕ್ತಿ ನಡ್ಕೊಂಡು ಹೋಗ್ತಾ ಇದ್ದಾರೆ. ಆಗ ಅಡ್ರೆಸ್ ಕೇಳುವಂತಹ ನೆಪದಲ್ಲಿ ಬಂದು ಒಂದು ಬೈಕ್ ನಿಂತ್ಕೊಳ್ಳುತ್ತೆ. ಆ ಬೈಕ್ ನಲ್ಲಿ ಅಂದ್ರೆ ಆ ಸ್ಕೂಟರ್ ನಲ್ಲಿ ಮೂರು ಜನ ಇರ್ತಾರೆ. ಮತ್ತೆ ಹಿಂಬದಿಯಿಂದ ಎರಡು ಸ್ಕೂಟರ್ಗಳು ಬರುತ್ತವೆ. ಏಕಾಏಕಿ ಆ ವ್ಯಕ್ತಿಯ ಮೇಲೆ ಹಲ್ಲೆಯನ್ನ ನಡೆಸೋದಕ್ಕೆ ಪ್ರಯತ್ನ ಪಡ್ತಾರೆ. ಭಯಗೊಂಡಿದ್ದಂತ ವ್ಯಕ್ತಿ ತನ್ನ ಬಳಿ ಇದ್ದಂತ ಎಲ್ಲಾ ರೀತಿಯಾದಂತಹ ಬೆಲೆ ಬಾಳುವಂತ ವಸ್ತುಗಳನ್ನು ಅವ್ರ ಕೈಗೆ ಕೊಟ್ಬಿಡ್ತಾನೆ. ಜೀವ ಉಳಿದ್ರೆ ಸಾಕಪ್ಪ ಅಂತ ಹೇಳಿ ಆತ ಹಿಂದೆ ಸರ್ದ್ಕೊಂಡು ಬರ್ತಾನೆ. ಆಗ ಮತ್ತೋರ್ವ ಹುಡುಗ ಆತನನ್ನ ಹೆದರ್ಸಿ ಗದರ್ಸಿ ಅಲ್ಲಿಂದ ಓಡಿಸ್ತಾನೆ. ಸೊ ಮೊದಲನೇ ಫುಟೇಜ್ ಅಲ್ಲಿ ಮೊದಲಿಗೆ ಸ್ವಲ್ಪ ಪ್ರತಿರೋಧವನ್ನಾದ್ರೂ ಒಡ್ತಾನೆ ಓರ್ವ ವ್ಯಕ್ತಿ. ಎರಡನೇ ಫುಟೇಜ್ ನಲ್ಲಿ ನೋಡಿದಂತ ಸಂದರ್ಭದಲ್ಲಿ ಜೀವ ಉಳಿದ್ರೆ ಸಾಕಪ್ಪ ಅನ್ನುವಂತ ರೀತಿಯಲ್ಲಿ ಆ ವ್ಯಕ್ತಿಯ ವರ್ತನೆ ಇರುತ್ತೆ. ಇದು ಈ ಕಿರಾತಕರ ಗ್ಯಾಂಗ್ ನ ಎರಡನೇ ಕೃತ್ಯದ ದೃಶ್ಯ. ಹಾಗಾದ್ರೆ ನೈಟ್ ನಲ್ಲಿ ಮಾತ್ರನಾ ಇವ್ರ ಸವಾಸ ಬೇಡ, ಹಗಲಲ್ಲೇ ಓಡಾಡ್ಕೊಂಡ್ಬಿಡ್ತೀವಿ ಅಂತ ನೀವೇನಾದ್ರೂ ಅಂದ್ಕೊಂಡ್ರೆ ಹಗಲಲ್ಲೂ ಕೂಡ ಈ ಕಿರಾತಕರ ಗುಂಪು ಇದೇ ರೀತಿಯಾದಂತಹ ದರೋಡೆಯನ್ನ ನಡೆಸಿರುವಂತಹ ಬಹಳಷ್ಟು ಉದಾಹರಣೆ ಇದೆ. ಈಗ ನಾವು ತೋರಿಸ್ತಾ ಇರುವಂತದ್ದು ನಿಮಗೆ ಥರ್ಡ್ ಫುಟೇಜ್. ಇದು ಮಠ ಮಠ ಮಧ್ಯಾಹ್ನದ ಸಂದರ್ಭದಲ್ಲಿ ನಡೆದಂತಹ ಹಲ್ಲೆ ಜೊತೆಗೆ ದರೋಡೆಯ ಫುಟೇಜ್ ಲಭ್ಯ ಆಗಿದೆ ಟಿವಿ ನೈನ್ಗೆ. ಇದು ಕೂಡ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿರುವಂತಹ ಒಂದಷ್ಟು ದೃಶ್ಯಾವಳಿಗಳು. ಜನವರಿ ಹದಿನೆಂಟು ಎರಡು ಸಾವಿರದ ಹದಿನೇಳು ಮಧ್ಯಾಹ್ನ ಮೂರು ಗಂಟೆ ಬುಧವಾರದ ಸಂದರ್ಭದಲ್ಲಿ ಮೂರು ಗಂಟೆ ಎಂಟು ನಿಮಿಷದ ಸಂದರ್ಭದಲ್ಲಿ ನಡೆದಿರುವಂತಹ ಕೃತ್ಯ ಇದು. ಅಲ್ಲಿ ಓರ್ವ ಹುಡುಗ ಯಾವ ರೀತಿಯಾಗಿ ಹಲ್ಲೆ ನಡೆಸ್ತಾ ಇದ್ದಾನೆ ಅನ್ನುವಂಥದ್ದನ್ನ ಇಲ್ಲಿ ನೋಡಬಹುದಾಗಿದೆ. ಆತನ ಬಳಿ ಇರುವಂತ ಅಂದ್ರೆ ಆತ ಯಾರ ಮೇಲೆ ಹಲ್ಲೆ ನಡೆಸ್ತಾ ಇದ್ದಾನೋ ಆ ವ್ಯಕ್ತಿಯ ಬಳಿ ಒಂದಷ್ಟು ಬೆಲೆ ಬಾಳುವ ವಸ್ತು ಇದೆ, ಹಣ ಇದೆ, ಅದನ್ನ ತೆಗೆದುಕೊಳ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಈ ರೀತಿಯಾದಂತಹ ಕೃತ್ಯವನ್ನ ಆತ ಎಸಗ್ತಾ ಇದ್ದಾನೆ. ಅಲ್ಲಿ ಅಕ್ಕಪಕ್ಕದವರು ಬಂದು ವಿಚಾರಿಸೋದಕ್ಕೂ ಮುಂದಾದ್ರೂ ಇವರಿಗೆ ಯಾವುದೇ ರೀತಿಯಾದಂತಹ ಭಯ ಇಲ್ಲ. ಇವ್ರು ಹೇಳುವಂತ ರೀಸನ್, ಕೊಡುವಂತ ರೀಸನ್ ಯಾವ ರೀತಿ ಇತ್ತೋ ಏನೋ ಗೊತ್ತಿಲ್ಲ, ಅಕ್ಕಪಕ್ಕದವರು ಸುಮ್ಮನಾದ್ರು. ಆದ್ರೆ ಇವರ ಉದ್ದೇಶ ಸ್ಪಷ್ಟ, ರಾಬರಿ ಮಾಡೋದು. ಸೊ ನಾವಿಲ್ಲಿ ಮೊದಲೇ ಹೇಳಿದ್ವು, Bengaluru ಇನಲ್ಲಿ ಒಬ್ಬಂಟಿಯಾಗಿ ಓಡಾಡುವಂಥದ್ದು ಎಷ್ಟು ಸೇಫ್ ಅನ್ನುವಂಥದ್ದನ್ನ ಈ ದೃಶ್ಯಾವಳಿಗಳನ್ನ ನೋಡಿದ್ಮೇಲೆ ನಾವಿಲ್ಲಿ ಯೋಚಿಸಬೇಕಾಗುತ್ತೆ. ಹಾಗಾದ್ರೆ ಈಗ ನಾವು ಮೂರು ಫುಟೇಜ್ ಅನ್ನ ನೋಡಿದ್ವಿ, ಇದು ಯಾವತ್ತು ಎಲ್ಲಿ ಯಾವ ಸಂದರ್ಭದಲ್ಲಿ ನಡೆದಿದ್ದಂತಹ ಘಟನಾವಳಿಗಳು ಅನ್ನುವಂತ ಕಂಪ್ಲೀಟ್ ಇನ್ಫಾರ್ಮೇಶನ್ ಇಲ್ಲಿ ಟಿವಿ ನೈನ್ ಬಳಿ ಇದೆ. ಆ ಇನ್ಫಾರ್ಮೇಶನ್ ಅನ್ನ ನಾವೀಗ ನೋಡ್ತಾ ಹೋಗೋದಾದ್ರೆ ಮೊದಲಿಗೆ ನಾವು ಒಂದು ಸಿಸಿಟಿವಿ ಫುಟೇಜ್ ಅನ್ನ ನೋಡಿದ್ವಿ. ಈ ಫುಟೇಜ್ ಅನ್ನ ನೋಡ್ತಾ ಹೋಗೋದಾದ್ರೆ ಇದು ಮಧ್ಯರಾತ್ರಿಯಲ್ಲಿ ಶುರುವಾಗುತ್ತೆ ಪೋಖರಿಗಳ ಸವಾರಿ. ಮಧ್ಯರಾತ್ರಿ ಸಂದರ್ಭದಲ್ಲಿ ಈ ರೀತಿಯಾದಂತಹ ಒಂದು ಕುಕೃತ್ಯವನ್ನ ಎಸಗಿದ್ದಾರೆ ಈ ಹುಡುಗರು. ಮೂರು ಮೋಟಾರ್ ಸ್ಕೂಟರ್ ನಲ್ಲಿ ಬರ್ತಾರೆ ಯುವಕರು. ಹೆಚ್ಚು ಕಡಿಮೆ ಒಂದು ಆರರಿಂದ ಏಳು ಜನರ ಮೇಲಿರುತ್ತೆ ಆ ಈ ಗುಂಪಿನಲ್ಲಿದ್ದಂತಹ ಸದಸ್ಯರ ಸಂಖ್ಯೆ. ಮಧ್ಯರಾತ್ರಿ ಸಂದರ್ಭ, ಮಧ್ಯರಾತ್ರಿ ಒಂದು ಗಂಟೆಯಿಂದ ನಸುಕಿನ ಜಾವ ಐದು ಗಂಟೆವರೆಗೂ ಕೂಡ ಇವರು ಆ ಸುತ್ತಮುತ್ತಲ ಏರಿಯಾದಲ್ಲಿ ಅವತ್ತು ಈ ಘಟನೆ ನಂಬರ್ ಒಂದಕ್ಕೆ ಸಂಬಂಧಪಟ್ಟಂತೆ ಅವತ್ತು ಕಾರ್ಯಾಚರಣೆ ನಡೆಸಿದ್ದಾರೆ ಅಂತೇಳಿ ತಿಳಿದು ಬಂದಿದೆ. ಹಾಗೆ ಈ ಒಬ್ಬಂಟಿಗರೇ ಪುಂಡ ಪೋಖ್ರಿಗಳ ಮೊದಲ ಟಾರ್ಗೆಟ್. ಇದನ್ನ ಕಂಪ್ಲೀಟ್ ಆಗಿ ಆ ಏರಿಯಾದಿಂದನೂ ಕೂಡ ನಮಗೆ ಸಿಕ್ಕಿರುವಂತ ಮಾಹಿತಿಯಂತೆ ಫುಟೇಜ್ ನಲ್ಲೂ ಕೂಡ ಗಮನಿಸಿರುವಂತೆ ಒಬ್ಬೊಬ್ಬರಾಗಿ ಯಾರು ಹೋಗ್ತಾ ಇರ್ತಾರೆ ಅವರನ್ನ ಇವರು ಟಾರ್ಗೆಟ್ ಮಾಡ್ತಾರೆ. ನಡೆದು ಹೋಗ್ತಾ ಇದ್ರೆ ಅಡ್ಡಗಟ್ಟಿ ಈ ಕಿರಾತಕರು ಏಕಾಏಕಿ ದಾಳಿಯನ್ನ ನಡೆಸ್ತಾರೆ. ಭಯ ಹುಟ್ಟಿಸುವಂತ ರೀತಿಯಲ್ಲಿ ದಾಳಿ ನಡೆಸ್ತಾರೆ. ತಮ್ಮ ಬಳಿ ಇರುವಂತ ಚಾಕು ಚೂರಿ ಇದರಿಂದೆಲ್ಲ ಭಯ ಕೂಡ ಹುಟ್ಟಿಸ್ತಾರೆ. ಹಲ್ಲೆ ಮಾಡಿ ಹಣ, ಮೊಬೈಲ್, ಚೈನ್ ಅನ್ನ ಈ ಯುವಕರು ಕಿತ್ತುಕೊಂಡು ಕ್ಷಣಾರ್ಧದಲ್ಲೇ ಪರಾರಿ ಆಗ್ತಾರೆ. ಆ ನಡ್ಕೊಂಡು ಹೋಗ್ತಾ ಇದ್ದಂತ ವ್ಯಕ್ತಿಗೆ ಏನಾಯ್ತು ಅನ್ನುವಂಥದ್ದನ್ನ ಯೋಚಿಸುವ ಮೊದಲೇ ಆತನ ಬಳಿ ಇದ್ದಂತ ಎಲ್ಲಾ ವಸ್ತುಗಳು ಕಳ್ತನ ಆಗಿರುತ್ತೆ. ಚಾಕುವಿನಿಂದ ಹೆದರಿಸಿ ಹಣ ಕಿತ್ಕೊಂಡು ಕ್ಷಣ ಮಾತ್ರದಲ್ಲೇ ಅಲ್ಲಿಂದ ಆ ಗ್ಯಾಂಗ್ ಪರಾರಿಯಾಗುತ್ತೆ. ಅಕಸ್ಮಾತ್ ಏನಾದ್ರೂ ಪ್ರತಿರೋಧ ವ್ಯಕ್ತಪಡಿಸಿದ್ರೆ ಚಾಕುವಿನಿಂದ ಇರಿಯೋಕು ಕೂಡ ಈ ಗುಂಪಿನಲ್ಲಿರುವಂತಹ ಕಿರಾತಕರು ಪ್ರಯತ್ನವನ್ನ ಪಡ್ತಾರೆ. ಈ ಮುಖಾಂತರವಾಗಿ ಮತ್ತಷ್ಟು ಭಯ ಹುಟ್ಟಿಸ್ತಾರೆ. ಎಲ್ಲೆಲ್ಲಿ ಈ ಪುಂಡರ ಅಬ್ಬರ ಜೋರಾಗಿದೆ ಅಂದ್ರೆ ಪ್ರಮುಖವಾಗಿ JPNagar ಹಾಗೆ ಅದರ ಸುತ್ತಮುತ್ತಲ ಏರಿಯಾಗಳಲ್ಲಿ ಈ ಪುಂಡರ ಅಬ್ಬರ, ಈ ಪುಂಡರ ಕಿರಾತಕ ಕೃತ್ಯಗಳು ಆಗಾಗ ನಡೀತಾನೆ ಇದೆ. ದರೋಡೆಕೋರರು ಓಡಾಡುವಂತ ವಾಹನಗಳಿಗೆ ಯಾವುದೇ ರೀತಿಯಾದಂತಹ ನಂಬರ್ ಪ್ಲೇಟ್ ಕೂಡ ಇಲ್ಲ. ಹೀಗಾಗಿ ಬಹಳಷ್ಟು ದಿನಗಳಿಂದ ಇವರು ರಾಜಾರೋಷವಾಗಿ ಈ ರೀತಿಯಾದಂತಹ ಕೃತ್ಯವನ್ನು ಎಸಗಿಕೊಂಡು ಕ್ಲೂ ಇಲ್ದಂಗೆ ಓಡಾಡ್ತಾ ಇದ್ದಾರೆ. ಹಾಗೆ ಮತ್ತೊಂದು ಆತಂಕಕಾರಿ ವಿಚಾರ ಅಂತ ಅಂದ್ರೆ ಎಲ್ಲರೂ ಕೂಡ ಕೇವಲ ಇಪ್ಪತ್ತು ವರ್ಷ ಇಪ್ಪತ್ತೊಂದು ವರ್ಷದ ಆಸುಪಾಸಿನವರು. ಮತ್ತೊಂದು ಘಟನೆಯಲ್ಲಿ ನಾವು ನೋಡ್ತಾ ಇದೀವಿ ಅಂದ್ರೆ ಈ ಘಟನೆ ಮೊದಲನ ಘಟನೆ, ಇದು ಮೊದಲನ ಘಟನೆ ನಡೆದಂತದ್ದು ಡಿಸೆಂಬರ್ ಇಪ್ಪತ್ತಾರನೇ ತಾರೀಕಿನಂದು ನಡ್ಕೊಂಡು ಹೋಗ್ತಾ ಇದ್ದಂತಹ ವ್ಯಕ್ತಿಯೊಬ್ಬರ ಮೇಲೆ ಆ ಸಂದರ್ಭದಲ್ಲಿ ಬೆಳಗ್ಗೆ ಮುಂಚೆ ನಾಲ್ಕು ಗಂಟೆ ಸಂದರ್ಭದಲ್ಲಿ ಅಟ್ಯಾಕ್ ಆಗಿರುತ್ತೆ. ಈ ರೀತಿ ಸ್ಕೂಟರ್ನಲ್ಲಿ ಬಂದು ಹಾಗೆ ಮೂರು ಸ್ಕೂಟರ್ನಲ್ಲಿ ಬಂದಂತಹ ಯುವಕರಿಂದ ದಾಳಿಯಾಗಿರುತ್ತೆ. ಈ ಘಟನೆ ನಾವೇನ್ ನೋಡ್ತಾ ಇದ್ದೀವಿ ಸಿಸಿಟಿವಿ ಫುಟೇಜ್, ಇದು ಡಿಸೆಂಬರ್ ಇಪ್ಪತ್ತಾರನೇ ತಾರೀಕಿನಂದು ನಡೆದಂತಹ ಘಟನೆ. ಮೂರು ಸ್ಕೂಟರ್ನಲ್ಲಿ ಬಂದಂತಹ ಯುವಕರು ಈ ರೀತಿಯಾಗಿ ಹಲ್ಲೆಯನ್ನ ನಡೆಸಿ ರಾಬರಿ ಮಾಡ್ಕೊಂಡು ಹೋಗಿರ್ತಾರೆ. ಆ ಅಮಾಯಕನ ಬಳಿ ಇದ್ದಂತಹ ಹಣ ಜೊತೆಗೆ ಮೊಬೈಲ್ ಅನ್ನ ಕಿತ್ಕೊಂಡು ಪರಾರಿಯಾಗಿರ್ತಾರೆ. ಆದ್ರೆ ಇಲ್ಲಿ ಈ ರೀತಿ ರಾಬರಿಗೊಳಗಾದಂತಹ ವ್ಯಕ್ತಿ ಬಹಳಷ್ಟು ಪ್ರತಿರೋಧವನ್ನ ವ್ಯಕ್ತಪಡಿಸಿದ. ಆ ವ್ಯಕ್ತ ಪ್ರತಿರೋಧವನ್ನ ವ್ಯಕ್ತಪಡಿಸಿದಂತಹ ಕಾರಣದಿಂದಾಗಿನೇ ಆ ಅಮಾಯಕನ ಮೇಲೂ ಕೂಡ ಈ ಸಂದರ್ಭದಲ್ಲಿ ಹಲ್ಲೆಯಾಗಿದೆ ಅನ್ನುವಂತ ವಿಚಾರ ನಂತರದಲ್ಲಿ ತಿಳಿದು ಬಂದಿದೆ. ಹಲ್ಲೆ ಮಾಡಿ ಈ ಪೋಖ್ರಿಗಳು ಕ್ಷಣಾರ್ಧದಲ್ಲಿ ಸ್ಥಳದಿಂದ ಪರಾರಿಯಾಗಿದ್ದಾರೆ. ಆ ವ್ಯಕ್ತಿ ಅವರನ್ನ ಹಿಡಿದುಕೊಳ್ಳೋಕ್ ಹೋಗೋ ಸಂದರ್ಭದಲ್ಲಿ ಆತ ಓಡ್ ಹೋಗಿ ಆಗಿರುತ್ತೆ. ಇದು JPNagar ದ ಸಾರಕ್ಕಿ ಪ್ರಸನ್ನ ಆಂಜನೇಯ ದೇವಾಲಯದ ಬಳಿ ನಡೆದಿರುವಂತಹ ಅಟ್ಯಾಕ್. ಇದು ನಾವೀಗ ಈ ಎರಡನೇ ಹೇಳ್ತಾ ಇರುವಂತದ್ದು, ಇದು ವಿಚಾರ ಹೇಳ್ತಾ ಇರುವಂತದ್ದು, ಇದು ಎರಡನೇ ಘಟನೆ ವಿಚಾರವಾಗಿ. ಇದು JPNagar ದ ಸಾರಕ್ಕಿ ಪ್ರಸನ್ನ ಆಂಜನೇಯ ದೇವಸ್ಥಾನದ ಬಳಿ ದೇವಸ್ಥಾನದಲ್ಲಿ ಕೆಲಸ ಮಾಡುವಂತ ಮಂಜುನಾಥ್ ಎಂಬಾತನ ಮೇಲೆ ಹಲ್ಲೆಯಾಗಿರುತ್ತೆ. ಫೆಬ್ರವರಿ ನಾಲ್ಕನೇ ತಾರೀಕು ನಸುಕಿನ ಜಾವ ನಾಲ್ಕು ಗಂಟೆ ಸಂದರ್ಭದಲ್ಲಿ ಆತನ ಮೇಲೆ ಹಲ್ಲೆಯಾಗಿರುತ್ತೆ. ನಸುಕಿನ ಜಾವ ದೇವಸ್ಥಾನಕ್ಕೆ ಹೋಗುವಂತ ಸಮಯದಲ್ಲೇ, ನಡ್ಕೊಂಡು ಹೋಗುವಂತ ಸಮಯದಲ್ಲೇ ನಡೆದಿರುವಂತಹ ಘಟನೆ ಇದು. ಮಂಜುನಾಥ್ನನ್ನ ಅಡ್ಡಗಟ್ಟಿ ಆತನ ಮೇಲೆ ಹಲ್ಲೆಯನ್ನ ನಡೆಸಿರ್ತಾರೆ. ಜೊತೆಗೆ ಆತನ ಮೊಬೈಲ್ ಫೋನ್ ಅನ್ನು ಕೂಡ ಕಿತ್ಕೊಂಡು ಎಸ್ಕೇಪ್ ಆಗಿರ್ತಾರೆ. ಆತನ ಬಳಿ ಇದ್ದಂತ ಒಂದಷ್ಟು ಪುಡಿಗಾಸನ್ನು ಕೂಡ ಇವರು ಬಿಡದ ಹಾಗೆ ಎತ್ಕೊಂಡು ಪರಾರಿಯಾಗಿರ್ತಾರೆ ದುಷ್ಕರ್ಮಿಗಳು. ಇನ್ನು ಮತ್ತೊಂದು ಪ್ರಕರಣದ ವಿಚಾರವಾಗಿ ನಾವು ನೋಡ್ತಾ ಹೋಗೋದಾದ್ರೆ, ಎಲ್ಲಿದು ನಡೆದಿತ್ತು ಅಂತ ನೋಡೋದಾದ್ರೆ ರಾಬರಿ ಪ್ರಕರಣದ ವಿಚಾರವಾಗಿ ಇದೆಲ್ಲವೂ ಕೂಡ JPNagar ದ ಸುತ್ತಮುತ್ತನೇ ನಡೆದಂತಹ ಪ್ರಕರಣ. ಇದರ ವಿಚಾರವಾಗಿ ಸ್ಥಳೀಯರು ಕೂಡ ಪೊಲೀಸರಿಗೆ ಕಂಪ್ಲೇಂಟ್ ಮಾಡಿರ್ತಾರೆ. ಆದ್ರೆ ಪೊಲೀಸರು ಅವ್ರ ವಿರುದ್ಧ ಕ್ರಮ ಕೈಗೊಂಡಿಲ್ಲ ಅನ್ನುವಂತಹ ಆರೋಪ ಸ್ಥಳೀಯರದ್ದು. ಹೀಗಾಗಿ ಪೊಲೀಸರು ಕ್ರಮ ಕೈಗೊಳ್ಳದ ಹಿನ್ನೆಲೆಯಲ್ಲಿ ಜನರೇ ಸ್ವತಃ ಬೀದಿಗಿಳಿತಾರೆ. ಜನರೇ ಇಲ್ಲಿ ಬೀದಿಗಿಳಿದಿದ್ದಾರೆ ಅಂತ ಅಂದ್ರೆ ಈ ಪುಂಡ ಪೋಖ್ರಿಗಳು ಕೊಟ್ಟಿರುವಂತಹ ಕಾಟ ಎಷ್ಟು ಅನ್ನುವಂಥದ್ದನ್ನ ನಾವಿಲ್ಲಿ ಗಮನಿಸಬಹುದಾಗಿದೆ, ಒಂದು ಅಂದಾಜು ಮಾಡ್ಕೊಳ್ಬಹುದಾಗಿದೆ. ನಸುಕಿನ ಜಾವದಲ್ಲಿ ಸ್ಥಳೀಯರೇ ದೊಣ್ಣೆ ಹಿಡಿದು ಕಾದು ಕುಳಿತಿರ್ತಾರೆ. ಆ ಈ ರೀತಿಯಾದಂತಹ ಗ್ಯಾಂಗ್ ಅನ್ನ ಹಿಡಿಬೇಕು ಅನ್ನುವಂತಹ ಸಂದರ್ಭಕ್ಕಾಗಿ. ಸೊ ಯುವಕರ ತಂಡವನ್ನ ಮಟ್ಟ ಹಾಕೋಕೆ ಆ JPNagar ಸುತ್ತಮುತ್ತ ಏರಿಯಾದ ಸ್ಥಳೀಯರೇ ಒಂದು ಗುಂಪನ್ನ ಕಟ್ಕೊಂಡು ರಾತ್ರಿ ಕಾಯ್ತಾ ಇರ್ತಾರೆ. ಸೊ ಮೋಟಾರ್ ಸ್ಕೂಟರ್ ಕಂಡ ತಕ್ಷಣ ಸ್ಥಳೀಯರು ಅಲರ್ಟ್ ಆಗ್ತಾರೆ.
ಹಾಗೆ ಭಾನುವಾರ ಸುಲಿಗೆಕೋರರಿಗಾಗಿ ಸ್ಥಳೀಯರು ಕಾದು ಕುಳಿತಿರ್ತಾರೆ, ಇವತ್ತು ಈ ಗ್ಯಾಂಗ್ನ ಬಿಡಬಾರ್ದು ಅಂತೇಳಿ. ಯಾಕಂತಂದ್ರೆ ಒಂದೆರಡು ಪ್ರಕರಣ ಅಲ್ಲ, ಈ ರೀತಿಯಾದಂತಹ ಹತ್ತಾರು ಪ್ರಕರಣಗಳು ನಡೆದಿದೆ. ಆದ್ರೆ ಇದು ಸೆರೆಯಾಗಿರುವಂತದ್ದು ಬಹಳ ವಿರಳ. ಸೊ ಬನಶಂಕರಿ ದೇವಸ್ಥಾನದ ಬಳಿ ಕಾರಿನಲ್ಲಿ ಸ್ಥಳೀಯರು ಕಾಯ್ತಾ ಇರ್ತಾರೆ, ಇವತ್ತೇನಾದ್ರೂ ಈ ಗುಂಪು ಬಂದ್ರೆ ಇವರಿಗೊಂದು ಆ ಒಂದ್ ಇವರನ್ನ ಹಿಡಿಬೇಕು ಅನ್ನುವಂಥ ರೀತಿಯಲ್ಲಿ ರೀತಿಯಲ್ಲಿ ಅವರು ಕಾಯ್ತಾ ಇರ್ತಾರೆ. ಸೊ ಮೋಟಾರ್ ಸ್ಕೂಟರ್ನಲ್ಲಿ ಇಬ್ಬರು ದುಷ್ಕರ್ಮಿಗಳು ಆಗಮಿಸುವಂತದ್ದು ಕೂಡ ಸ್ಥಳೀಯರಿಗೆ ಸ್ಪಷ್ಟವಾಗಿರುತ್ತೆ. ಆದ್ರೆ ಸ್ಥಳೀಯರನ್ನ ನೋಡ್ತಾ ಇದ್ದಂತೆ ಆ ಸುಲಿಗೆಕೋರರು ಸ್ಥಳದಿಂದ ಪರಾರಿ ಆಗ್ತಾರೆ, ಅಲರ್ಟ್ ಆಗ್ತಾರೆ. ಇದು ಜೆ ಪಿ ನಗರದ ಸುತ್ತಮುತ್ತ ಹೆಚ್ಚು ಕಡಿಮೆ ಕಳೆದ ಮೂರು ತಿಂಗಳಿಂದ ನಡೀತಾ ಇರುವಂತಹ ಘಟನೆಗಳು. ಸಹಜವಾಗಿ Bengaluru ಇನಲ್ಲಿ ಈ ರೀತಿ ಹಾಡ ಹಗಲೆ ಹಾಗೆ ತಡರಾತ್ರಿಯಲ್ಲಿ ನಡೀತಾ ಇರುವಂತಹ ಘಟನೆ ಸ್ಥಳೀಯರನ್ನ ಬೆಚ್ಚಿ ಬೀಳಿಸಿದೆ. ಹಾಗಾದ್ರೆ ಈ ರೀತಿಯಾದಂತಹ ಘಟನಾವಳಿಗಳನ್ನ ಹತ್ತಿರದಿಂದ ನೋಡಿದಂಥವ್ರು, ಜೊತೆಗೆ ಎಕ್ಸ್ಪೀರಿಯನ್ಸ್ ಆದಂಥವ್ರು ಏನ್ ಹೇಳ್ತಾರೆ ಅನ್ನುವಂಥದ್ದನ್ನ ನಿಮ್ಗೆ ತೋರಿಸ್ತೀವಿ ಚಿಕ್ಕ ಬ್ರೇಕ್ನ ನಂತರ. ಭಯಾನಕ ಮಧ್ಯರಾತ್ರಿ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಇಲ್ಲಿ ಈ ರೀತಿಯಾದಂತಹ ತೊಂದರೆಯನ್ನ ಅನುಭವಿಸ್ತಾ ಇರುವಂತವರು, ರಾಬ್ರಿಗೆ ಒಳಗಾದಂತಹ ಸ್ಥಳೀಯರು ಹಾಗಾದ್ರೆ ಏನ್ ಹೇಳ್ತಾರೆ, ಅವರ ಜೊತೆಗೆ ನಮ್ಮ ಪ್ರತಿನಿಧಿ ವಿಷ್ಣು ಪ್ರಸಾದ್ ನಡೆಸಿರುವಂತಹ ಒಂದು ಚಿಟ್ ಚಾಟ್ ಎಲ್ಲಿದೆ ನೋಡಿ.
Silicon city Bengaluru robbery city ಆಗ್ತಾ ಇದೆಯಾ ಇಂಥ ಒಂದು ಪ್ರಶ್ನೆ ಇತ್ತೀಚೆಗೆ ನಗರದಲ್ಲಿ ಮೂಡ್ತಿರುವಂತದ್ದು. ಅದರಲ್ಲೂ ಸಹಿತ Bengaluru ಇನ JPNagar ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಅಂತಹ ಘಟನೆಗಳು ನಡೆದಿರುವಂತದ್ದು. ಕೇವಲ ಒಂದೂವರೆ ತಿಂಗಳಲ್ಲಿ ಐದು ಪ್ರಕರಣಗಳು ಈಗಾಗಲೇ ನಗರದಲ್ಲಿ ನಡೆದಿದೆ. ಅದರಂತೆ ಡಿಸೆಂಬರ್ ಇಪ್ಪತ್ತಾರನೇ ತಾರೀಕು ನಗರದ ಏನು ಜೆ ಪಿ ನಗರದಲ್ಲಿ ಬರುವಂತಹ ಸಾರಕ್ಕಿ ಬಳಿಯಲ್ಲಿರುವಂತಹ ಸಿಕ್ಸ್ ಕ್ರಾಸ್ ನಲ್ಲಿ ಒಂದು ಘಟನೆ ನಡೆದಿರುವಂತದ್ದು. ಸದ್ಯ ನಾವು ಗಮನಿಸಬಹುದು, ಇದೇ ಕ್ರಾಸ್ ನಲ್ಲಿ ನಡೆದಿರುವಂತದ್ದು. ಈಗಾಗಲೇ ನಮಗೆ ಸಿಕ್ಕಿರುವಂತಹ ಮೊದಲನೇ ದೃಶ್ಯದ ಪ್ರಕಾರ ಓರ್ವ ವ್ಯಕ್ತಿ ಬೆಳಗಿನ ಜಾವ ಸುಮಾರು ಏನು ನಾಲ್ಕೂವರೆ ಸಂದರ್ಭದಲ್ಲಿ ಆತ ಏನು ಕೆಲಸಕ್ಕೆ ಹೋಗ್ತಿದ್ದಂತಹ ವೇಳೆಯಲ್ಲಿ ಆತನ ಮೇಲೆ ದುಷ್ಕರ್ಮಿಗಳು ದಾಳಿ ಮಾಡಿರುವಂತದ್ದು. ಸ್ಕೂಟರ್ನಲ್ಲಿ ಬಂದಂತಹ ಏನು ಮೂವರ ಮೂರು ಸ್ಕೂಟರ್ನಲ್ಲಿ ಬಂದಂತಹ ಆರು ಒಂಬತ್ತು ಜನರ ಒಂದು ಗುಂಪು ಈ ಒಂದು ಕೃತ್ಯವನ್ನು ಎಸಗಿರುವಂತದ್ದು. ಅದು ವ್ಯಕ್ತಿ ಈಗ ನಿಶಾಂತ್ ಅಂತ ಹೇಳಾಗ್ತಿರುವಂತದ್ದು. ಆತ ಮಂಗಳೂರು ಮೂಲದವರು, ಟೊಯೋಟಾ ಶೋರೂಮ್ ನಲ್ಲಿ ಕೆಲಸ ಮಾಡ್ತಾ ಇದ್ರು. ಬೆಳಗ್ಗೆ ಎಂದಿನಂತೆ ಫಸ್ಟ್ ಶಿಫ್ಟ್ಗೆ ಕೆಲಸಕ್ಕೆ ಹೋಗ್ತಿದ್ದಂತಹ ಸಂದರ್ಭದಲ್ಲಿ ಅವರ ಮೇಲೆ ಏನು ದಾಳಿ ನಡೆಸುವಂತಹ ಕೆಲಸವನ್ನು ಕೂಡ ಮಾಡಿದ್ದಾರೆ. ಜೊತೆಲೆ ಆ ವಿಜುವಲ್ ಸಹಿತ ನಾವು ಗಮನಿಸಬಹುದು, ಅವರೊಂದು ಕಸದ ಚೀಲವನ್ನು ತೆಗೆದುಕೊಂಡು ಹೋಗಿ ಕಸ ಹಾಕ್ಬಿಟ್ಟು ಹಾಗೇನೆ ತನ್ನ ವಾಹನಕ್ಕೋಸ್ಕರ ಹೋಗುವಂತಹ ಸಂದರ್ಭದಲ್ಲಿ ಅವರ ಮೇಲೆ ದಾಳಿ ನಡೆದಂತಹ ದುಷ್ಕರ್ಮಿಗಳು ಅವರ ಬಳಿ ಇದ್ದಂತಹ ಮೊಬೈಲ್ ಇರ್ಬೋದು, ಕ್ರೆಡಿಟ್ ಕಾರ್ಡ್ ಇರ್ಬೋದು ಮತ್ತೆ ಡೆಬಿಟ್ ಕಾರ್ಡ್ಗಳನ್ನ ದೋಚಿ ಪರಾರಿಯಾಗಿದ್ದಾರೆ ಅಂತೇಳಿ ಈಗ ಮಾಹಿತಿ ಕೂಡ ಲಭ್ಯ ಆಗ್ತಿರುವಂತದ್ದು. ಅದನ್ನು ಹೊರತುಪಡಿಸಿದ್ರೆ ಈ ರಸ್ತೆಯಿಂದ ಪಕ್ಕದಲ್ಲಿ ಬರುವಂತಹ ಇನ್ನೊಂದು ಫಿಫ್ತ್ ಕ್ರಾಸ್ ನಲ್ಲಿ ಇನ್ನೊಂದು ಘಟನೆ ನಡೆದಿರುವಂತದ್ದು. ಅಲ್ಲೂ ಸಹಿತ ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡುವಂತಹ ವ್ಯಕ್ತಿಯ ಬಳಿ ಏನು ರಾಬರಿ ಮಾಡುವಂತಹ ಕೆಲಸವನ್ನು ಕೂಡ ಮಾಡಿದ್ದಾರೆ. ಅಲ್ಲಿ ಕರೆಕ್ಟಾಗಿ ನಾಲ್ಕು ಗಂಟೆ ಸಂದರ್ಭದಲ್ಲಿ ಒಂದು ಘಟನೆಯನ್ನ ಏನು ಕೃತ್ಯವನ್ನು ಎಸಗಿರುವಂತದ್ದು. ಅಲ್ಲೂ ಸಹಿತ ಇದೇ ಆರು ಜನರ ಗುಂಪು ಏನಿರುವಂತದ್ದು, ಇದೇ ಗುಂಪು ಅಲ್ಲಿ ಹೋಗಿ ಈ ದುಷ್ಕೃತ್ಯವನ್ನು ಎಸಗಿರೋದ್ರ ಬಗ್ಗೆ ಮಾಹಿತಿ ಕೂಡ ಲಭ್ಯ ಆಗ್ತಿರುವಂತದ್ದು. ಅಲ್ಲೂ ಸಹಿತ ಆತನ ಬಳಿ ಇದ್ದಂತಹ ಮೊಬೈಲ್ ಹಾಗೂ ಪರ್ಸ್ಗಳನ್ನು ಎತ್ಕೊಂಡು ಹೋಗಿರುವಂತದ್ದು. ಇಲ್ಲಿಂದ ಹೋದಂತಹ ದುಷ್ಕರ್ಮಿ ಇಲ್ಲಿಂದ ಸ್ವಲ್ಪ ದೂರದಲ್ಲಿ ಬರುವಂತಹ ಸಾರಕ್ಕಿ ಮಾರ್ಕೆಟ್ ಅಂತ ಬರುತ್ತೆ. ಅಲ್ಲಿ ಹೋಗ್ತಿದ್ದಂತಹ ತರಕಾರಿ ವ್ಯಾಪಾರವನ್ನು ಮಾಡ್ತಿದ್ದಂತಹ ವ್ಯಕ್ತಿಯನ್ನ ಅಡ್ಡಗಟ್ಟಿ ಆತನ ಬಳಿ ಇದ್ದಂತಹ ಏನು ಹಣ ಇರ್ಬೋದು ಮತ್ತೆ ಆತನ ಬಳಿ ಇದ್ದಂತಹ ಮೊಬೈಲ್ನ ದೋಚಿ ಪರಾರಿಯಾಗಿದ್ದಾರೆ ಅನ್ನೋದ್ರ ಬಗ್ಗೆ ಈಗ ಮಾಹಿತಿ ಕೂಡ ಲಭ್ಯ ಆಗ್ತಿರುವಂತದ್ದು. ಇಷ್ಟೆಲ್ಲ ಘಟನೆ ಆದಂತಹ ಬಳಿಕ ನಗರದಲ್ಲಿರುವಂತಹ ಏರಿಯಾದ ಮಂದಿಗೆ ಒಂದು ರೀತಿ ಭಯ ಉಂಟಾಗ್ತಿರುವಂತದ್ದು. ಅದರಲ್ಲೂ ಸಹಿತ ಎಸ್ಪೆಷಲಿ ಮಹಿಳೆಯರಿಗೆ ಬೆಳಗಿನ ಜಾವ ಎದ್ದು ಎಂದಿನಂತೆ ಕೆಲಸವನ್ನು ಮಾಡ್ತಾ ಇದ್ರು. ಆ ಕೆಲಸಗಳನ್ನೆಲ್ಲನೂ ಮಾಡೋದಕ್ಕೆ ಈಗ ಸಾಕಷ್ಟು ಭಯಪಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಸದ್ಯ ನಾನೀಗ ಇದ್ದೀನಿ ನಗರದ ಏನು ಸಾರಕ್ಕಿ ಬಳಿಯಲ್ಲಿ ಬರುವಂತಹ JPNagar ಸಿಕ್ಸ್ ಕ್ರಾಸ್ನಲ್ಲಿ ನಾನು ಇರುವಂಥದ್ದು. ಘಟನೆ ನಡೆದಿರುವಂತಹ ಅದೇ ರಸ್ತೆಯಲ್ಲಿರುವಂತಹ ನಾನು ಈ ಏರಿಯಾದ ಕೆಲ ಮಹಿಳೆಯರನ್ನು ಸಹಿತ ಮಾತಾಡ್ಸೋಣ, ನಡೆದಂತಹ ಘಟನೆ ಬಗ್ಗೆ ಅವರಿಂದಲೇ ಮಾಹಿತಿ ಪಡೆದುಕೊಳ್ಳುವಂತಹ ಕೆಲಸವನ್ನು ಕೂಡ ಮಾಡ್ಬೋದು. ಜೊತೆಗೆ ಹೇಗೆ ಇನ್ಸಿಡೆಂಟ್ ಆಯಿತು ಅನ್ನೋದನ್ನು ಸಹಿತ ನಾವು ಕೇಳೋದಾದ್ರೆ, ಮೊದಲನೇದಾಗಿ ನಾವು ಗಮನಿಸಬಹುದು ಈ ಏರಿಯಾದಲ್ಲಿ ಘಟನೆಗೆ ಏನು ಮೊದಲನೇದಾಗಿ ಈ ಏರಿಯಾದಲ್ಲಿ ನಡೆದಿರುವಂತಹ ರಾಬರಿ ನಿಶಾಂತ್ ಎಂಬುವಾತನ ಮೇಲೆ ಏನು ದುಷ್ಕರ್ಮಿಗಳು ದಾಳಿ ನಡೆಸಿದರೆ ಆತನ ಮೊಬೈಲ್ ಹಾಗೂ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ನ ಕಿತ್ಕೊಂಡು ಪರಾರಿಯಾಗಿದ್ದಾರೆ. ಆ ನಿಶಾಂತ್ ವಾಸವಿರುವಂತಹ ಮನೆ ಓನರ್ ಈಗ ನಮ್ಮ ಜೊತೆ ಇದ್ದಾರೆ, ಅವ್ರನ್ನೂ ಸಹಿತ ನಾವು ಮಾತಾಡಿಸ್ಬೋದು, ಅವ್ರನ್ನ ಕೇಳ್ಬೋದು. ಪುಷ್ಪ ಅವರೇ, ಈ ಘಟನೆ ನಡೆದಂತಹ ಸಂದರ್ಭಕ್ಕೆ ಘಟನೆಗೆ ಸಂಬಂಧಪಟ್ಟಂತೆ ಈ ನಿಶಾಂತ್ ನಿಮ್ಮ ಮನೇಲಿ ಬಾಡಿಗೆ ಇರುವಂತದ್ದು, ಇನ್ಸಿಡೆಂಟ್ ಹೇಗಾಗಿರುವಂಥದ್ದು, ಏನಾಯ್ತು ಆಕ್ಚುಲಿ?
ಅವರು ಬೆಳಗಿನ ಜಾವ ನಾಲ್ಕು ನಾಲ್ಕು ಗಂಟೆಯಲ್ಲಿ ಆಫೀಸ್ಗೆ ಹೋಗ್ತಾ ಇದ್ರು. ಹೋಗ್ತಾ ಇರೋವಾಗ ಇನ್ನೊಂದು ಹತ್ತು ಹದಿನೈದು ಅಡಿ ದೂರದಲ್ಲಿ ಹೋಗೋವಾಗ ಇಲ್ಲೊಂದು ಸಂಧಿ ರೋಡ್ ಇದೆ. ಆ ಸಂಧಿ ರೋಡಿಂದ ಮೂರು ಬೈಕ್ ಬಂತು. ಮೂರು ಬೈಕ್ ನೋಡ್ಬಿಟ್ಟು, ಮೂರು ಬೈಕಲ್ಲಿ ಒಂಬತ್ತು ಜನ ಬಂದಿದ್ದಾರೆ. ಒಂಬತ್ತು ಜನ ಬಂದ್ಬಿಟ್ಟು ಆ ಹುಡುಗ ನೋಡೋದು ಹೋಗ್ಬಿಟ್ಟು ಮತ್ತೆ ಯೂ ಟರ್ನ್ ನೋಡಿಕೊಂಡು ಆ ಹುಡುಗನ್ನ ಹೋಗಿ ಎಲ್ಲರೂ ಸುತ್ತುವರೆದ್ರು. ಸುತ್ತುವರೆದ್ಬಿಟ್ಟು ಫುಲ್ ಅವನ ಹತ್ರ ಏನೇನಿದೆ ಎಲ್ಲ ಚೆಕ್ ಮಾಡಿಬಿಟ್ಟು ಕ್ರೆಡಿಟ್ ಕಾರ್ಡು, ಅಮೌಂಟು, ಮೊಬೈಲು ಎಲ್ಲ ತಗೊಂಡು ಆದಮೇಲೆ ಇವನ್ನ ಸುಮ್ಮನೆ ಬಿಡಬಾರ್ದು, ಇವನ್ನ ನೈಫ್ ಹಾಕ್ಲೇಬೇಕು ಅಂದ್ಬಿಟ್ಟು ಚುಚ್ಚಕ್ಕೆ ಬಂದಾಗ ಅವ್ರು ಒಂದು ಹತ್ತು ಅಡಿ ಓಡ್ ಬರ್ತಾರೆ ಹಿಂದಕ್ಕೆ.
ಹ್ಮ್ ಓಕೆ. ಅಲ್ಲ, ಈಗ ನಿಶಾಂತ್ ಯಾವ ಊರವರು, ಎಷ್ಟು ವರ್ಷದಿಂದ ನಿಮ್ಮ ಮನೇಲಿ ಬಾಡಿಗೆ ಇರುವಂಥದ್ದು ಆಕ್ಚುಲಿ?
ಅವರು ಐದು ವರ್ಷದಿಂದ ಬಾಡಿಗೆಗಿದ್ದಾರೆ.
ಹ್ಮ್ ಏನ್ ಕೆಲಸ ಮಾಡ್ತಾರೆ?
Toyota company.
Okay. ಅವತ್ತು ಏನಕ್ಕೋಸ್ಕರ ಅಷ್ಟು ಬೇಗ ಅವ್ರು ನಾಲ್ಕು ಗಂಟೆಲಿ ನಿಮ್ಮ ಮನೆ ಮುಂದ್ಗಡೆ ನಡೆಯುವ ಇನ್ಸಿಡೆಂಟು ನಾಲ್ಕು ಗಂಟೆ ಸಂದರ್ಭದಲ್ಲಿ ಎಷ್ಟು ಏನಕ್ಕೆ ಅಷ್ಟು ಬೇಗ ಹೋಗ್ತಿದ್ವಿ ಅಂತ?
First shift sir. First shift ಅಂದರೆ ಅವರು ಅಷ್ಟೊತ್ತಿಗೆ ಹೋಗೋದು, ನಾಲ್ಕು ಗಂಟೆಗೆ ಹೋಗೋದು.
ಡೈಲಿ ಹೋಗ್ತಾರೆ. ಹ್ಮ್ ಓಕೆ. ಇನ್ನು ಈ ಘಟನೆ ಆದಂಥ ಬಳಿಕ ಏರಿಯಾದಲ್ಲಿ ಸಾಕಷ್ಟು ಮಂದಿಗೆ ಒಂದು ರೀತಿ ಭಯ ಉಂಟು ಮಾಡುವಂಥದ್ದು, ಅದರಂತೆ ಪಕ್ಕದ ರಸ್ತೆಯಲ್ಲೂ ಸಹಿತ ಇನ್ನೊಂದು ಘಟನೆ ನಡೆದಿರುವಂಥದ್ದು. ಮತ್ತೆ ಈ ಘಟನೆಯಿಂದ ಈ ಏರಿಯಾದ ಮಹಿಳೆಯರಿಗೂ ಸಹಿತ ಗೊಂದಲ ನಿರ್ಮಾಣ ಮಾಡಿದೆ ಅಂತ ಹೇಳ್ಬೋದು, ಭಯ ಉಂಟು ಮಾಡಿರುವಂಥದ್ದು. ಮೇಡಮ್, ಈ ರೀತಿ ಇನ್ಸಿಡೆಂಟು ಈ ನಿಮ್ಮ ಏರಿಯಾದಲ್ಲಿ ಈ ರೋಡ್ ಇರ್ಬೋದು, ಪಕ್ಕದ ರೋಡ್ ಇರ್ಬೋದು, ಮತ್ತೆ ಅಲ್ಲೊಂದು ಸ್ವಲ್ಪ ದೂರ ಹೋದ್ರೆ ಅಲ್ಲೊಬ್ಬ ತರಕಾರಿ ಅಂಗಡಿ ಮೇಲೆ ಸಹಿತ ದಾಳಿ ಮಾಡಿರುವಂಥದ್ದು, ಅದೆಲ್ಲ ಹೇಗೆ ಅನ್ಸುತ್ತೆ ನಿಮಗೆ ಭಯ?
ಅಂದರೆ ಆ್ಯಸ್ ಯೂಶುವಲ್ ತುಂಬ ಭಯ ಆಗತ್ತೆ. ಮತ್ತು ಮಕ್ಕಳನ್ನ ಆಚೆ ಕಳಿಸೋದಾಗಲಿ, ಅವರು ಒಂದು ಸ್ವಲ್ಪ ಐದು ನಿಮಿಷ ಲೇಟಾದರೆ ಅದೇ ಬ ಗಮನ ಭಯ ಇರತ್ತೆ. ಮನೇಲೂ ಒಳಗಡೆ ನೆಮ್ಮದಿಯಾಗಿರೋಕ್ಕಾಗಲ್ಲ, ಹೊರ್ಗಡೆ ಹೋಗಿ ನಮಗೆ ನೋಡೋಣ ಅಂತಂದೇಳಿ ಈಚೆ ಬರೋಕ್ಕೂ ಹೊರ್ಗಡೆ ಹೋಗಿ ಕಾಯೋಕ್ಕೂ ಭಯ ಆಗುತ್ತೆ. ಆ ಥರ ವಾತಾವರಣ ಇದೆ. ನಾವು ಏನು ಮಾಡೋದು? ಬಟ್ ನಮ್ಗೆ ಅದೇ ಇದಕ್ಕೆಲ್ಲ ಒಂದು ಸ ಪರ್ಮನೆಂಟ್ ಸೊಲ್ಯೂಷನ್ ಅಂದರೆ ನಮ್ಗೆ ಪ್ರೊಟೆಕ್ಷನ್ ಬೇಕು. ಮಕ್ಕಳು ಆರಾಮಾಗೆ ಯೋಚನೆ ಇಲ್ದಾಗೆ ಹೊರ್ಗಡೆ ಹೋದರೆ ಬರ್ತಾರಪ್ಪ ಅಂತ ಧೈರ್ಯವಾಗಿ ಮನೇಲಿ ನಾವು ಇರ್ಬೇಕು ಪೇರೆಂಟ್ಸು, ಆ ಥರ ಅನುಕೂಲ ಆಗಬೇಕು.
ಓಕೆ.
ಮತ್ತು ಅವ್ರಿಗೋಸ್ಕರ ಕಾಯೋಕ್ಕೂ ಆಗಲ್ಲ, ನಾವು ಡೇ ಟು ಡೇ ಅರ್ನ್ ಮಾಡೋರು, ಮನೇಲಿ ಇರೋಕ್ಕೂ ಆಗಲ್ಲ ಮಕ್ಕಳಿಗೋಸ್ಕರ ಬರ್ತಾರಾ ಏನು ಎತ್ತ ಅಂತ. ಸೊ ಇದಕ್ಕೆಲ್ಲ ಒಂದು ಪರಿಹಾರ ಬೇಕು.
ಈ ಏರಿಯಾದಲ್ಲಿ ಹಿಂಗೆ ಆಗ್ತಿರೋಂಥ ಇನ್ಸಿಡೆಂಟ್ ಆಗಿದೆ, ನೀವು ಒಬ್ರು ಹಿರಿಯರಿದ್ದೀರಾ, ನೀವು ನೋಡಿದಿರಾ ಈ ರೀತಿ ಒಂಥರ ಮಹಿಳೆಯರು ಬೆಳಗ್ಗೆ ಎದ್ದು ಬರೋರಿಗೆಲ್ಲ ಎಷ್ಟು ಭಯ ಉಂಟು ಮಾಡ್ತಾ ಇದೆ ಆಕ್ಚುಲಿ?
ಹೌದು, ಭಯ ಆಗುತ್ತೆ. ನಮ್ಮ ಮನೆ ಮುಂದೆನೆ ನಮ್ಮ ಯಜಮಾನ್ರು ಕೆಲಸದಿಂದ ಬಂದರು. ಕೆಲಸದಿಂದ ಬಂದಿದ ತಕ್ಷಣ ಎಂಟು ಗಂಟೆ ಆಗಿತ್ತು ಸಾಯಂಕಾಲ ರಾತ್ರಿ. ಬ್ಯಾಗ್, ಊಟದ ಬ್ಯಾಗ್ ಇಟ್ಟಿದ್ರು, ಆ ಊಟದ ಬ್ಯಾಗೇ ಎತ್ಕೊಂಡು ಹೋಗಿದ್ದಾರೆ, ಏನೋ ಬ ಇದೆ ಅಂದ್ಬಿಟ್ಟು.
ಅದು ನೋಡಿ ತುಂಬ ಭಯ ನನಗೆ, ಈಚೆ ಕಡೆ ಬರೋಕ್ಕೆ ಭಯ.
ಓಕೆ ಓಕೆ ಇನ್ನು ಇದೇ ಏರಿಯಾದಲ್ಲಿ ಇಲ್ಲಿಂದ ಸ್ವಲ್ಪ ದೂರ ಮುಂದೆ ಹೋದಂತಹ ವೇಳೆಯಲ್ಲಿ ಓರ್ವ ತರಕಾರಿ ಅಂಗಡಿಯವರನ್ನು ಸಹಿತ ಏನು ರಾಬರಿ ಮಾಡುವಂತಹ ಕೆಲಸ ಕೂಡ ನಡೆದಿರುವಂಥದ್ದು. ಈಗ ಕೆಲವರು ವ್ಯಾಪಾರಿಗಳು ನಮ್ಮ ಜೊತೆ ಇದ್ದಾರೆ. ಸರ್, ಈ ರೀತಿ ಇನ್ಸಿಡೆಂಟು ಈ ಏರಿಯಾದಲ್ಲಿ ಈ ತರ ಹುಡುಗರು ಓಡಾಡುವಂಥದ್ದು, ಇಷ್ಟೆಲ್ಲ ಗಲಾಟೆ ಆದ್ರೂ ಮತ್ತೆ ಪೊಲೀಸ್ ಇಲ್ಲಿ ತನಕ ಆಕ್ಷನ್ ತಗೊಂಡಿಲ್ವಾ?
ಪೊಲೀಸರು ಏನು ಆಕ್ಷನ್ ತಗೊಂತ ಇಲ್ಲ ಸರ್. ಬರ್ತಾರೆ, ಹೋಯ್ತಾರೆ, ಅವ್ರು ಯಾವಾಗ ಏನು ಅಂತ ಗೊತ್ತಿರಲ್ಲ. ಜಸ್ಟು ಮೊನ್ನೆ ಭಾನುವಾರ ಭಾನುವಾರ ಬೆಳಗಿನ ಜಾವ ನಾಲ್ಕು ಮೂವತ್ತಕ್ಕೆ ಹುಡುಗ, ನಮ್ಮ ಹುಡುಗ ಒಬ್ಬ ಫ್ರೆಂಡು ಹಿಂಗೆ ಬರ್ತಾಯಿದ್ರು, ವ್ಯಾಪಾರ ಮಾಡೋಕೆ ಬರ್ತಾಯಿದ್ರು. ಅವರು ಕಾರ್ ಬಂದಿತ್ತಂತೆ, ಕಾರ್ಗೆ ಇಲ್ಲೇ ಇದೆ ಬನ್ನಿ, ಕನಕಪುರ ರೋಡಲ್ಲಿದೆ ಬಂದ್ಬಿಡಿ ಅಂತ ಬಂದ್ರಂತೆ. ಸಡನ್ನಾಗಿ ಇಬ್ಬರು ಬಂದು ಕ್ಯಾಚ್ ಮಾಡೋರು ಹುಡುಗರು. ಇಬ್ಬರು ಬಂದು ಹಿಡ್ಕೊಬಿಟ್ಟು ಅವ್ರನ್ನ ಇಬ್ಬರು ಬಂದು ಇವರು ಬಿಡ್ಸ್ಕೊಳ್ಳೋದ್ರೊಳಗೆ ಇನ್ನೂ ಇಬ್ಬರು ಬಂದ್ಬಿಟ್ಟು ಅಟ್ಯಾಚ್ ಮಾಡ್ಕೊಂಡು ನಾಲ್ಕು ಜನ ಚಾಕು ಹಿಡ್ಕೊಬಿಟ್ರಂತೆ. ಅವ್ನು ಭಯ ಬಿದ್ಕೊಂಡು ಪಾಪ ಅವನ ಹತ್ರ ಇದು ದುಡ್ಡು ಕೊಟ್ಟು ಮೊಬೈಲ್ ಹೆಂಗೋ ಕಿತ್ಕೊಂಡು ಓಡೋಗ್ಬಿಟ್ಟು ಅವ್ನು ಏನೋ ಏಟ್ ಬಿದ್ದಿಲ್ಲ.
ಅಲ್ಲ, ಈಗ ನೀವು ಅಂಗಡಿಯವರೆಲ್ಲ ಸಂಜೆ ಹೊತ್ತು ಓಡಾಡುವಂಥದ್ದು ಇಂಥವ್ರ ಮೇಲೆ ಅಂಗಡಿಯವ್ರ ಮೇಲೆಲ್ಲ ರಾಬರಿ ಇದ್ರ ಬಗ್ಗೆ ನೀವು ಪೊಲೀಸ್ ಬಗ್ಗೆ ಹೇಳಿಲ್ವಾ? ಅವ್ರೇನು ಬಂದಿಲ್ಲ?
ಎಲ್ಲ ಹೇಳಿದ್ದೀವಿ, ಎಲ್ಲರಿಗೂ ಹೇಳಿದ್ದೀವಿ. ಹೇಳ್ತಾನೆ ಇದ್ರೆ ಅವರು ಏನು ಕೇರ್ ತಗೊಂತ ಇಲ್ಲ ಅಷ್ಟೇ.
ಹ್ಮ್ ಏನು ಹೇಳ್ತಿದ್ರು ಪೊಲೀಸರು?
ಪೊಲೀಸರು ಏನು ಹೇಳ್ತಾರೆ, ನೋಡ್ತಾ ಇದೀಯಪ್ಪ, ನಾವು ನೋಡ್ತಾ ಇದೀವಿ, ಆಕ್ಷನ್ ತಗೊತಾ ಇದೀವಿ ಅಂತ ಅಷ್ಟೆ.
ಓಕೆ, ಇನ್ನು ಘಟನೆ ಬಗ್ಗೆ ಹೇಳೋದಕ್ಕೆ ಇನ್ನೂ ಸಾಕಷ್ಟು ಜನ ಮಹಿಳೆಯರು ಸಹಿತ ನಮ್ಮ ಜೊತೆ ಇದ್ದಾರೆ. ಮೇಡಮ್, ಈ ಏರಿಯಾದಲ್ಲಿ ಈ ರೀತಿ ಘಟನೆ ಎರಡುಗಳು ನಡೆದಿರುವಂಥದ್ದು ನಿಮ್ಮ ಏರಿಯಾದಲ್ಲಿ ಅಕ್ಕಪಕ್ಕ ರಸ್ತೆಯಲ್ಲಿ ನಿಮಗೆಲ್ಲ ಯಾವ ರೀತಿ ಭಯ ತಂದಿದೆ?
ನಮಗೂ ಆಚೆ ಹೋಗೋಕ್ಕೂ ಭಯ, ತರಕಾರಿಗೆ ಹೋಗೋಕ್ಕೂ ಭಯ. ಏನಿದ್ರೆ ನಮ್ಮ ಮಕ್ಕಳ ಕೈಲಿ ಏನಾದರೂ ಕಳಿಸ್ಬೇಕನ್ನೋದು ಅಂಗಡಿಗೆ ಭಯ ಆಗುತ್ತೆ, ನಾವೇ ಹೋಗ್ಬೇಕಾಗುತ್ತೆ. ಏನು ಅರ್ಜೆಂಟ್ ಇಲ್ಲ, ಮನೆಯಲ್ಲಿ ಏನಾದರೂ ಸ್ಟವ್ ಮೇಲೆ ಇಟ್ಟಿದ್ರೆ ನಾವೇ ಹೋಗ್ಬೇಕು, ಅದನ್ನ ಆಫ್ ಮಾಡ್ಬಿಟ್ಟು ನಾವೇ ಹೋಗ್ಬೇಕಾಗುತ್ತೆ. ಪ್ರತಿಯೊಂದಕ್ಕೂ ನಾವೇ ಹೋಗೋಕ್ಕಾಗುತ್ತಾ? ಒಂದೊಂದು ಸಂದರ್ಭದಲ್ಲಿ ಆಗೋದೇ ಇಲ್ಲ. ಆವಾಗ ಏನು ಮಾಡೋದು? ಎಲ್ಲದಕ್ಕೂ ನಾವೇ ಹೋಗಿ ನಮಗೂ ಒಂದೊಂದು ಸಲ ಭಯ ಆಗುತ್ತೆ ಈಚೆ ಬರೋಕ್ಕೂ. ನಾವಿನ್ನು ತರಕಾರಿಗೆ ಹೋಗ್ಬೇಕಂದ್ರೆ ಆರೂವರೆಗೆ ಎದ್ದು ಆವಾಗಲೇ ಹೋಗೋದು. ಇವತ್ತು ನನ್ನ ನಮ್ಮ ಯಜಮಾನನ ಕಟ್ಕೊ ಕರ್ಕೊಂಡು ಹೋದೆ ನಾನು. ಏನು ಮಾಡೋದು, ಇಲ್ಲಿ ಕಮ್ಮಿ ಸಿಗುತ್ತೆ ಅಂತ ಎಲ್ಲರೂ ಹೋಗ್ತೀವಿ ನಾವು. ಇಲ್ಲಿ ಹತ್ರ ನಮ್ಗೆ ಸಿಕ್ಕೋದು ಇಲ್ಲಿ ಸಾರಕ್ಕೆ ಗೇಟಲ್ಲಿ ಸೊಪ್ಪುಗಳು ಎಲ್ಲ ಸಿಕ್ಕುತ್ತೆ. ಸೊಪ್ಪು ಅವ್ರನ್ನ ಇಲ್ಲಿ ತರಕಾರಿ ಬರೋರು ಅವರು ಲೇಟಾಗೇ ಬರ್ತಾರೆ ರೋಡ್ಗೆ. ಇದಕ್ಕೆ ಮುಂಚೆ ಅಂದರೆ ಐದುವರೆಗೆ ಐದು ಮುಕ್ಕಾಲ್ಗೆಲ್ಲ ಬರೋರು, ಅವರು ಆರೂವರೆಗೆ ಬರ್ತಾರೆ.
ಅವ್ರ ಮೇಲೂ ಈ ರೀತಿ ಅಟ್ಯಾಕ್ ಆಗ್ತಾರಂತ
ಇರ್ಬೋದು ಇರ್ಬೋದು ನಮಗೆ ಗೊತ್ತಿಲ್ಲ, ಇರ್ಬೋದು. ನಮ್ಗಂತೂ ಈ ರೋಡಲ್ಲಿ ನಡೆದಿದ ಮೇಲೆ ತುಂಬ ಆಗ್ತಾಯಿದೆ, ಅಕ್ಕಪಕ್ಕದಲ್ಲಿ ಎಲ್ಲ ಹೇಳ್ತಾ ಇದ್ದಾರೆ. ನಮ್ಗೆ ಭಯ, ಬರೋಕ್ಕೂ ಭಯ. ರಾತ್ರಿ ಹೊತ್ತು ಎಂಟೂವರೆ ಇಲ್ಲಿ ಬರೋಕ್ಕೂ ರೋಡ್ಗೆ ಹೋಗೋಕ್ಕೂ ಭಯ. ನಾವು ಒಳಗಡೆನೇ ಇರ್ತೀವಿ. ಐದುವರೆಗೆ ಎದ್ರೆ ಮನೆಯಲ್ಲಿ ಮನೆ ಒಳಗಡೆ ಕೆಲಸ ಮಾಡ್ಕೊಂಡಿರ್ತೀವಿ, ಆಚೆ ಮಾತ್ರ ಬರಲ್ಲ ಅಷ್ಟೆ.
ನಿಮಗೆ ಹೇಗೆ ಅನ್ಸುತ್ತೆ ಆಂಟಿ, ನಿಮ್ಗೆ ಯಾವ ಥರ ಹಿಂಸೆ ಆಗ್ತಾರೋ?
ಇಲ್ಲ ಸರ್, ತುಂಬ ಭಯ ಆಗ್ತಾಯಿದೆ ಸರ್. ಆಚೆ ಬರೋಕ್ಕೆ ತುಂಬ ಭಯ ಆಗುತ್ತೆ. ಮನೆ ಮುಂದೆ ಗೂಡಿಸಿ ರಂಗೋಲಿ ಹಾಕೋದಕ್ಕೂ ಭಯ, ಆಚೆ ಅಂಗಡಿಗೆ ಹೋಗೋಕ್ಕೂ ಭಯ ಆಗ್ತಾಯಿದೆ ಸರ್. ಎಲ್ಲದಕ್ಕೂ ಭಯ ಆಗ್ತಿದೆ ನಮಗೆ. ಆಚೆ ಬರೋದಕ್ಕೆ ಆಗ್ತಿಲ್ಲ ಸರ್. ಹೋದರೆ ಗಂಡಸ್ರ ಜೊತೆ ಹೋಗ್ಬೇಕು, ಇಲ್ಲಾಂದರೆ ಮನೇಲಿ ಇರಬೇಕು ನಾವು ಅಷ್ಟೇ. ಈ ಇನ್ಸಿಡೆಂಟ್ ಆದಾಗಿಂದ ನಾವು ಆಚೆ ಬರೋಕ್ಕೆ ಭಯ ಪಡ್ತಾ ಇದ್ದೀವಿ.
ಅಲ್ಲ, ಡೈಲಿ ಬೆಳಿಗ್ಗೆ ಈಗ ರುಟೀನ್ ಯಾವ ಥರ ಇತ್ತು ನಿಮ್ಮ ಕೆಲಸ, ಈಗ ಯಾವ ಥರ ಆಗ್ಬಿಟ್ಟಿದೆ ಈಗ?
ಬೆಳಗ್ಗೆ ಎದ್ದರೆ ಬೇಗ ಎದ್ದು ಎಲ್ಲ ಗೂಡಿಸಿ ಎಲ್ಲ ಕೆಲಸ ಮಾಡ್ತಿದ್ದೆ, ಮಾರ್ಕೆಟ್ಗೆ ಹೋಗಿ ಬರ್ತಿದ್ದೆ. ಇವಾಗ ಮಾರ್ಕೆಟ್ಗೆ ಹೋಗೋದೇ ಇಲ್ಲ, ಏಳು ಗಂಟೆಗೆ ಹೋಗ್ತೀವಿ ಸರ್ ನಾವು. ತುಂಬ ಭಯ ಆಗುತ್ತೆ.
ಓಕೆ, ಹ್ಮ್
ಹಾಂ, ನಾಲ್ಕೂವರೆ ಐದು ಗಂಟೆಗೆಲ್ಲ ಮ ನಾವು ಗೂಡ್ಸಿ ರಂಗೋಲಿ ಹಾಕ್ತಾಯಿದ್ರು.
ಹ್ಮ್
ಯಾರೂ ಆಚೆಗೆ ಬರಲ್ಲ ಇವಾಗ. ಏಳು ಗಂಟೆ ಮೇಲೆ ಎದ್ದೋಳೋದು.
ಹ್ಮ್ ಹ್ಮ್ ಹ್ಮ್
ಮಾಮ ಬನ್ನಿ, ಆ ಥರ ಬ ಇವಾಗ ತುಂಬ ಭಯ ಆಗ್ತಿದೆ ಆಚೆ ಬರೋದಕ್ಕೆ ನಮಗೆ.
ಸರ್, ಈಗ ನೀವು ಇಲ್ಲಿ ಸ್ಥಳೀಯರಿದ್ದೀರಾ, ಈ ನೋಡ್ತಿದ್ದೀರಾ, ಇಷ್ಟೆಲ್ಲ ಇನ್ಸಿಡೆಂಟ್ ಆಗಿದೆ ನಿಮ್ಮ ಮನೆ ಮುಂದೆನೇ ಸ್ವಲ್ಪ ದೂರದಲ್ಲಿ, ಏನ್ ಅನ್ಸುತ್ತೆ ಇದ್ರ ಬಗ್ಗೆ ಈಗ?
ಅಲ್ಲ, ಮೊದಲೆಲ್ಲ ಈ ಥರ ಏನು ಇರಲಿಲ್ಲ, ಈ ನಡುವೆ ಆಗ್ತಾ ಇದೆ. ಸಾಮಾನ್ಯ ಇಲ್ಲಿ ಹೆಂಗಸು ಬೆಳಗ್ಗೆ ನಾಲ್ಕು ನಾಲ್ಕುವರೆಗೆ ಇಲ್ಲೆಲ್ಲ ಲೈನಾಗಿ ಹೆಂಗ್ ಗೊತ್ತಾ, ನಾವು ಅಲಾರಾಮ್ ಇಡಲ್ಲ ಮನೇಲಿ, ಪರಕೆ ತಗೊಂಡು ಪರ ಪರ ಅಂತ ಶುರು ಮಾಡ್ಕೊಂಡ್ಬಿಡ್ತಾರೆ ಕ್ಲೀನ್ ಮಾಡೋಕೆ. ಪಾಪ ಅದು ಎಚ್ಚರ ಬಿಡೋದು. ಇವಾಗ ಆರು ಏಳು ಗಂಟೆ ಯಾರು ಆಚೆ ಬರಲ್ಲ, ಭಯ ಬೀಳ್ತಾರೆ ಅವರು, ಹೆಂಗಸರು ಭಯ ಬೀಳ್ತಾರೆ. ನಾನು ಟ್ಯಾಕ್ಸಿ ಓಡಿಸ್ತೀನಿ, ನಾನು ಒಂದು ಗಂಟೆ ಹನ್ನೆರಡು ಗಂಟೆ ಎಲ್ಲ ಬಂದು ಒಂದ್ಸರಿ ಏನೋ ಓಡಾಡ್ತಾರೆ, ನಿಲ್ಲಿಸ್ಬಿಟ್ಟು ಅಂದರು ನಾನು ಹೋಗ್ತೀನಿ ಅಲ್ಲಿವರೆಗೆ ಹೋಗಿ ಬಂದು ಅವತ್ತಾಗಿದ್ದೀನ ಒಂದು ಎರಡೂವರೆ ನಾನು ಬಂದೀನಿ ಕರೆಕ್ಟಾಗಿ, ಎರಡು ಎರಡು ಬಂದು ಕಾರ್ ನಾನು ನಿಲ್ಲಿಸ್ತೀನಿ ಯಾವಾಗಲೂ. ಇಲ್ಲಿ ನಿಲ್ಲಿಸಿ ನಾನು ನೋಡಿ ಯಾರು ಕಾಣಿಸಿಲ್ಲ, ಅವತ್ತು ಹೋಗ್ಬಿಟ್ಟೆ ಬಿಡಿ. ಆ ಥರ ಆ ಥರ ಆಗುತ್ತೆ. ಆ ಥರ ಇಲ್ಲಿ ನೋಡ್ತೀವಿ. ಒಂದು ಅವತ್ತು ನಾಲ್ಕುವರೆ ಹಂಗೆ ಆಗಿತ್ತು, ಬೆಳಗ್ಗೆ ಹೇಳಿದ್ರು ಹಿಂಗೆ ಆಯ್ತು, ನಾನು ಎರಡುವರೆ ಬಂದೆ ಅಂತ ಹೇಳಿದೆ. ಈ ನಡುವೆ ಆ ಥರ ಆಗ್ತಾಯಿದೆ ಸರ್.
ಅಲ್ಲ, ಈ ಗ್ಯಾಂಗ್ ಕಟ್ಕೊಂಡು ಓಡಾಡುವಂಥದ್ದು, ಈ ಡಿಯೋ ಆಗ್ತಿರೋದು,
ಹೌದು ಸರ್, ನಾನು ಒಂದು ಹೇಳ್ತೀನಿ ಕೇಳಿ, ಒಂದು ಕರೆಕ್ಟಾಗಿ ಹೇಳ್ಬಿಡ್ತೀನಿ ನಿಮಗೆ. ನೋಡಿ, ಇಲ್ಲಿ ಇಲ್ಲೊಂದು ಇಲ್ಲೊಂದು ಬೇಕ್ರಿ ಇದೆ, ತೆಗೆದು ಇವಾಗಿಲ್ಲ.
ಇವಾಗ ತೆಗೆದ್ಬಿಟ್ಟಿದ್ದಾರೆ.
ಮತ್ತು ಇಲ್ಲಿ ಈ ಕಡೆ ಹೋದರೆ ಇಲ್ಲೊಂದು ಬೇಕ್ರಿ ಇದೆ. ಇಲ್ಲಿ ಮೈನ್ ಇಲ್ಲೊಂದು ಬರೀ ಪೊರ್ಕಿ ಹುಡುಗರು ನೋಡಿ ಎಲ್ಲ ಅವಾಗ ನೋಡಿರ್ತಾರೆ ಇಲ್ಲಿ, ಅರ್ಥ ಆಯ್ತಾ? ಅವ್ರನ್ನೆಲ್ಲ ಹಿಡ್ಕೊಂಡು ನಾಲ್ಕು ಬಾರ್ಸರ್ ನಿಜವಾಗ್ಲೂ ಆಚೆ ಬರ್ತಾರೆ. ಮೊದಲು ಇಲ್ಲಿ ಜೆ ಪಿ ನಗರದಲ್ಲಿ ಕೃಷ್ಣಪ್ಪ ಅಂತ ಒಂದು ಇನ್ಸ್ಪೆಕ್ಟರ್ ಇದ್ರು, ಹೇಳ್ತೀನಿ ಕೇಳಿ. ಅವ್ರು ದೊಣ್ಣೆ ಹಿಡ್ಕೊಂಡು ರೋಡಿಗೆ ಬಂದ್ರೆ ಆದರೆ ಸುತ್ತಮುತ್ತ ಏರಿಯಲ್ಲಿ ಒಂದು ಯಾರೂ ಓಡಾಡ್ತಿರ್ಲಿಲ್ಲ, ತುಂಬ ಭಯ ಬೀಳೋ ಪೊಲೀಸ್ ಅಂದ್ರೆ ಭಯ ಬೀಳೋರು. ಸ್ವಲ್ಪ ರೌಂಡ್ಸ್ ಎಲ್ಲ ಅವಾಗ ಹಂಗಿತ್ತು, ತುಂಬ ಸ್ಟ್ರಿಕ್ಟ್ ಆಗಿತ್ತು. JPNagar ಪೊಲೀಸರು ಚೆನ್ನಾಗಿ ಜೋರಾಗಿದ್ದರು. ಈ ನಡುವೆ ಏನು ಕಾಣಿಸ್ತಾ, ಎಲ್ಲಿ ನೋಡಿದ್ರು ಪೊರ್ಕಿಗೆ ಇರ್ತಾರೆ. ನೋಡಿ ಹೆಂಗಸ್ರು ಮಕ್ಕಳು ಓಡಾಡೋ ಭಯ ಬೀಳ್ತಾರೆ. ಇವಾಗ ನಮಗೂ ಹೆಣ್ಮಕ್ಳಿದ್ದಾರೆ, ತಲೆ ತಗ್ಗಿಸ್ಕೊಂಡು ಓಡಾಡಿದ್ರು ಓಡಾಡೋಕ್ಕೂ ಒಂಥರ ತುಂಬ ಆ ಸ್ಥಿತಿ ಇದೆ. ಹೇಳ್ತೀನಿ ಕೇಳಿ, ಇಲ್ಲಿ ಸುತ್ತಮುತ್ತ ಏರಿಯಲ್ಲಿ ಬೇಕರಿಗಳು ಎರಡು ಮೂರಿದೆ, ಇಲ್ಲೊಂದಿತ್ತು ಮುಚ್ಚಿಬಿಟ್ಟಿದ್ದಾರೆ, ಆ ಸ್ಥಿತಿ ಇದೆ. ರೌಂಡಿಂಗ್ಸ್ ಆಗಬೇಕು. ಈ ಪೊರ್ಕಿಗಳು ಕೆಲಸ ಇಲ್ಲದೆ ನಿಂತ್ಕೊಂಡು ಓಡಾಡ್ತಾ ಇರ್ತಾರಲ್ಲ, ಅವ್ರನ್ನ ಹಿಡ್ಕೊಂಡು ಬಾರಿಸಿ ಸರ್, ಗ್ಯಾರಂಟಿ ಎಲ್ಲ ಬರೀ ಕೊಲೆ ದರೋಡೆ ಅಲ್ಲ, ಪ್ರತಿಯೊಂದು ಆಚೆ ಬರುತ್ತೆ ನೋಡಿ.
ಇದು ಇಲ್ಲಿರುವಂತಹ ಸ್ಥಳೀಯರು ಹೇಳ್ತಿರುವಂತದ್ದು. ಯಾಕಂತಂದ್ರೆ ಈ ರೀತಿ ಬ್ಯಾಕ್ ಟು ಬ್ಯಾಕ್ ನಡೆದಿರುವಂತಹ ಘಟನೆಗಳಿಂದ ಇಡೀ ಏರಿಯಾದವರೇ ಒಂದು ರೀತಿ ಭಯ ಬೀಳುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಪ್ರತಿದಿನ ಬೆಳಗ್ಗೆ ಎದ್ದು ರಂಗೋಲಿ ಹಾಕೋದಕ್ಕೆ ಹೊರಗೆ ಬರ್ತಿದ್ದಂತಹ ಮಹಿಳೆಯರು ಸಹಿತ ಹೊರಗೆ ಬರೋದಕ್ಕೆ ಭಯ ಪಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿರುವಂತದ್ದು. ಇಷ್ಟೇ ಅಲ್ಲದೆ ಜೆ ಪಿ ನಗರದ ಇನ್ನೊಂದು ಪ್ರದೇಶದಲ್ಲಿ ಇನ್ನೊಂದು ಘಟನೆ ನಡೆದಿರುವಂತದ್ದು, ಅದು ಸಹಿತ ಫೆಬ್ರವರಿ ನಾಲ್ಕನೇ ತಾರೀಕು ನಡೆದಿರುವಂತದ್ದು. ಅಲ್ಲೂ ಒಬ್ಬ ಯುವಕನ ಮೇಲೆ ಏಕಾಏಕಿ ದಾಳಿ ಮಾಡಿದಂತಹ ಏನು ಹೋಂಡಾ ಆಕ್ಟಿವಾದಲ್ಲಿ ಬಂದಂತಹ ದುಷ್ಕರ್ಮಿಗಳು ಆತನಿಗೂ ಸಹಿತ ಹಲ್ಲೆ ಮಾಡಿರುವಂತದ್ದು. ಆದ್ರೆ ಆತನಕ್ಕೆ ಸ್ಥಳೀಯರು ಸಹಾಯಕ್ಕೆ ಬಂದಂತಹ ವೇಳೆಯಲ್ಲಿ ಆತ ಮಧ್ಯಾಹ್ನದ ಮೂರು ಗಂಟೆ ಸಂದರ್ಭದಲ್ಲಿ ಆತನ ಮೇಲೆ ದಾಳಿ ಮಾಡಿದಾಗ ಆತನ ಬಚಾವಾಗಿರುವಂತದ್ದು. ಒಟ್ಟಿನಲ್ಲಿ ಹೀಗೆ ಬ್ಯಾಕ್ ಟು ಬ್ಯಾಕ್ ಸುಮಾರು ಈಗಾಗಲೇ ಮೂರ್ನಾಲ್ಕು ಘಟನೆಗಳು ಈ ಏರಿಯಾದಲ್ಲಿ ನಡೆದಿರುವಂತದ್ದು. ಕಳೆದ ಒಂದೂವರೆ ತಿಂಗಳಲ್ಲಿ ಸುಮಾರು ಐದಕ್ಕೂ ಹೆಚ್ಚು ಘಟನೆಗಳು ಈ ಏರಿಯಾದಲ್ಲಿ ನಡೆದಿದೆ. ಆದ್ರೆ JPNagar ಪೊಲೀಸರು ಏನ್ ಮಾಡ್ತಾರೆ ಅನ್ನೋದು ಸ್ಥಳೀಯರ ಪ್ರಶ್ನೆ ಆಗಿರುವಂತದ್ದು. ಇವೆಲ್ಲ ಬೆಳಕೆ ಬರುವ ನಡುವೆ ಈಗಾಗಲೇ ಪುಟ್ಟನಹಳ್ಳಿ ಪೊಲೀಸರು ಸಹಿತ ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೆಲವರನ್ನ ಬಂಧಿಸಲಾಗಿದೆ ಅನ್ನೋ ಒಂದು ಮಾಹಿತಿ ಕೂಡ ಲಭ್ಯ ಆಗ್ತಿರುವಂತದ್ದು. ಈಗಾಗಲೇ ಐವರು ಯುವಕರನ್ನ ಬಂಧಿಸಿರುವಂತಹ ಕೆಲಸ ಕೂಡ ಮಾಡಿದ್ದಾರೆ. ಎಲ್ಲರೂ ಸಹಿತ ಮೈನರ್ ಇರುವಂತದ್ದು, ಹತ್ತೊಂಬತ್ತು ವರ್ಷದಿಂದ ಇಪ್ಪತ್ತೆರಡು ವರ್ಷ ಏಜಿನವರು ಅನ್ನೋದು ಈಗ ಸ್ಪಷ್ಟವಾಗಿರುವಂತದ್ದು. ಆದ್ರೆ ಈ ಪ್ರಕರಣದನ್ನ ಈ ಕೃತ್ಯವನ್ನು ಅವರೇ ಮಾಡಿದ್ರ ಅನ್ನೋ ಒಂದು ಸಾಕಷ್ಟು ಅನುಮಾನಗಳಿರುವಂತದ್ದು. ಈ ಸಂಬಂಧಪಟ್ಟಂತೆ ಈಗಾಗಲೇ ಪುಟ್ಟನಹಳ್ಳಿ ಪೊಲೀಸರು ಸಹಿತ ಎನ್ಕ್ವೈರಿ ಮಾಡ್ತಿರುವಂತದ್ದು. ಒಟ್ಟಿನಲ್ಲಿ ನಗರದಲ್ಲಿ ಈ ರೀತಿ ನಡೀತಿರುವಂತಹ ಸಾಕಷ್ಟು ಘಟನೆಗಳು Bengaluru ಇನ ಸಿಲಿಕಾನ್ ಸಿಟಿಯನ್ನ ಹೋಗಿ ಒಂದು ರೀತಿ ರಾಬ್ರಿ ಸಿಟಿಯನ್ನಾಗಿ ಪರಿವರ್ತನೆ ಮಾಡ್ತಿದ್ಯಾ ಅನ್ನೋ ಒಂದಷ್ಟು ಅನುಮಾನಗಳು ಸಹಿತ ಕಾಡ್ತಿರುವಂತದ್ದು. ಕ್ಯಾಮರಾ ಪರ್ಸನ್ ಮೂರ್ತಿ ಜೊತೆ ವಿಷ್ಣು ಪ್ರಸಾದ್, ಟಿವಿ ನೈನ್, Bengaluru.
ಎಸ್, ಈ ರೀತಿಯಾದಂತಹ ಘಟನೆಗಳು ಬ್ಯಾಕ್ ಟು ಬ್ಯಾಕ್ ನಡೀತಾ ಇದ್ದಂತೆ ಈಗ Bengaluru ಪೊಲೀಸರು ಒಂದು ಪತ್ರಿಕಾ ಪ್ರಕಟಣೆಯನ್ನ ಹೊರಡಿಸಿದ್ದಾರೆ. ಆ ಪತ್ರಿಕಾ ಪ್ರಕಟಣೆ ವಿಚಾರವಾಗಿ ನೋಡೋದಾದ್ರೆ ಯಾರ್ಯಾರನ್ನ ನಾವು ವಶಕ್ಕೆ ಪಡೆದಿದ್ದೀವಿ ಅನ್ನುವಂತಹ ಡೀಟೇಲ್ಸ್ ಅನ್ನು ಅವ್ರು ಕೊಟ್ಟಿರೋ ಪ್ರಕಾರವಾಗಿ ನೋಡೋದಾದ್ರೆ ಈಗ ವಶಕ್ಕೆ ಪಡೆದಿರುವಂತವರು ಪ್ರಶಾಂತ್ ಹತ್ತೊಂಬತ್ತು ವರ್ಷ ಪ್ರಾಯ, ರಾಕೇಶ್ ಇಪ್ಪತ್ತೆರಡು ವರ್ಷ ಪ್ರಾಯ, ಕಿರಣ್ ಹತ್ತೊಂಬತ್ತು ವರ್ಷ, ವಿನಯ್ ಇಪ್ಪತ್ತೊಂದು ವರ್ಷ, ಮಂಜುನಾಥ್ ಇಪ್ಪತ್ತೆರಡು ವರ್ಷ, ಜೊತೆಗೆ ವೆಂಕಟೇಶ್ ಇಪ್ಪತ್ತೊಂದು ವರ್ಷ ಪ್ರಾಯದವರು ಅಂತ ಹೇಳಿ ತಿಳಿದು ಬಂದಿದೆ. ಒಟ್ಟು ಐದು ಜನರನ್ನ ಈಗ ಪೊಲೀಸರು ನಾವು ವಶಕ್ಕೆ ಪಡೆದಿದ್ದೀವಿ ಅನ್ನುವಂಥ ಮಾಹಿತಿಯನ್ನ ಇದಕ್ಕೆ ಸಂಬಂಧಪಟ್ಟಂತೆ ಕೊಟ್ಟಾರೆ. ಮಾರಕಾಸ್ತ್ರ ಜೊತೆಗೆ ಒಂದು ಬೈಕ್ ಅನ್ನು ಕೂಡ ವಶಪಡಿಸಿಕೊಂಡಿದ್ದಾರೆ. ಇದೇ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಟಿವಿ ನೈನ್.